So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀವಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾ ಏನು ಹೇಳಕ್ಕೆ ಹೊಂಟನಪ್ಪ ಅಂದ್ರೆ, ಯೂಟ್ಯೂಬರ್ಸ್ ಎಲ್ಲ ಯಾರ್ಯಾರು ಇದ್ರಿಲ್ಲ ಈಗ ಈಗೆಲ್ಲ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡಿರಲಿ, ನಿಮ್ಮ ಒಂದು ಜಿಮೇಲ್ I ಡಿಗೆ ಒಂದು ಮೇಲ್ ಬಂದೈತಿ. ಆ ಒಂದು ಮೇಲ ಯಾವ್ದು ಅನ್ನೋದು ಹೇಳೋದಾದ್ರೆ, ಒಂದು ಶಾರ್ಟ್ಸ್ ಮೇಲೆ ಬಂದಿರುವಂಥ ಒಂದು ಹೊಸ ಅಪ್ಡೇಟ. ಕೆಲವೊಂದಿಷ್ಟು ಯೂಟ್ಯೂಬರ್ಸ್ಗಳಿಗೆ ಜಿಮೇಲ್ I D ಮುಖಾಂತರ ನೀವು ಅಂದ್ರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ನೀವು ಯಾವ ಒಂದು ಇಮೇಲ್ I ಡಿನ ಕ್ರಿಯೇಟ್ ಕೊಟ್ಟಿರ್ತಿರ್ಲ ಕ್ರಿಯೇಟ್ ಮಾಡೋಕೆ, ಅವಾಗ ಏನು ಕೊಟ್ಟಿರ್ತಿರ್ಲ ಆ ಒಂದು ಇಮೇಲ್ I ಡಿನ, ಆ ಒಂದು ಇಮೇಲ್ I ಡಿಗೆ ಒಂದು ಮೇಲ್ ಬಂದೈತಿ. ಯಾರೆಲ್ಲ ಶಾರ್ಟ್ ವೀಡಿಯೋಗಳ್ನ ಹಾಕೋತಿರ್ತಾರಲ್ಲ ಅವ್ರಿಗೆ ಈ ಒಂದು ಮೇಲ್ I D ಬಂದೈತಿ. ಸೊ ಫ್ರೆಂಡ್ಸ್, ಈ ಒಂದು ಮೇಲ್ I D ಏನು ಬಂದೈತಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವು ಏನಾರು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋರಾಗಿದ್ರೆ ಅಥವಾ ನೀವು ಏನೋ ಯೂಟ್ಯೂಬರ್ ಆಗಿದ್ದರೆ ನಿಮ್ಮ ಒಂದು ವೀಡಿಯೋಗಳನ್ನ ಯಾವ ರೀತಿ ನೀವು ವೈರಲ್ ಮಾಡೋದು ಅನ್ನೋ ಸಲುವಾಗಿ ಈ ಒಂದು ಅಪ್ಡೇಟ್ ಅನ್ನೋದು ಕೊಟ್ಟಾರ. ಸೊ ಫ್ರೆಂಡ್ಸ್, ಇವುಗಳನ್ನ ನೀವು ಯೂಸ್ ಮಾಡ್ಕೊಂಡು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಗ್ರೋ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ. ಯಾವ ಒಂದು ಅಪ್ಡೇಟ್ ಬಂದೈತಿ, ಯಾವ ಥರ ಒಂದು ಇಮೇಲ್ I D ಇರ್ತೈತೆ ಅನ್ನೋದು ನಿಮಗೆ ಏನಾರು ಕ್ಯೂರಿಯಾಸಿಟಿ ಇತ್ತಪ್ಪ ಅಂದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಏನಾರು ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ನನ್ನ ಒಂದು ಚಾನಲ್ದಾಗ ಎಲ್ಲ ಥರ ಕಂಟೆಂಟ್ಗಳು ವಿಡಿಯೋಗಳು ಮಾಡ್ತಿರ್ತೀನಿ. ಅದರೊಳಗೆ ಬಂದ ಮೇನ್ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಅಥವಾ ಇನ್ಯಾವುದೋ ಒಂದು ಟೆಕ್ನಿಕಲ್ ಅಪ್ಲಿಕೇಶನ್ಗಳಾಗಿರ್ಬೋದು ಹೊಸ ಹೊಸವು, ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತಿರ್ತೀನಿ. ನೀವು ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪರ್ಸ್ನಲ್ ನಿಮ್ಮ ಒಂದು ಟೆಕ್ನಿಕಲ್ ಒಳಗೆ ನಿಮ್ಮ ಮೊಬೈಲ್ ಒಳಗೆ ಏನೋ ಒಂದು ಪ್ರಾಬ್ಲಮ್ ಇದ್ರೆ ನಂಗೆ ನೀವು ಕೆಳಗೆ ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಸೊ ಫ್ರೆಂಡ್ಸ್, ಹಾಗಿದ್ರೆ ತಡ ಮಾಡೋದು ಬೇಡ, ಬರ್ರಿ. ಮತ್ತು ಈ ಯೂಟ್ಯೂಬ್ನ್ಯಾಗ ಬಂದಿರುವಂಥ ಶಾರ್ಟ್ಸ್ ಮೇಲೆ ಯಾವ ಥರ ಒಂದು ಅಪ್ಡೇಟ್ ಬಂದೈತಿ, ಯಾವ ಥರ ನಮ್ಮ ಚಾನಲ್ನ ವೈರಲ್ ಮಾಡ್ಕೋತಂತೇಳಿ. ಮೊದಲಿಗೆ ಬಂದುಬಿಟ್ಟು ನೀವು ನಿಮ್ಮ ಒಂದು ಯೂಟ್ಯೂಬ್ನ ನೀವು ಓಪನ್ ಮಾಡ್ತೀರಿ. ಓಪನ್ ಮಾಡಿದ ಮೇಲೆ ಇಲ್ಲಿ ನೀವು ಡೈರೆಕ್ಟಾಗಿ ಕೆಲವರು ಶಾರ್ಟ್ಸ್ಗಳನ್ನ ಓಪನ್ ಮಾಡಿ ಶಾರ್ಟ್ ವಿಡಿಯೋಗಳು ನೋಡ್ತಿರ್ತಾರೆ, ರೀಲ್ಸ್ಗಳು ನೋಡ್ತಿರ್ತಾರೆ. ಈ ಥರ ನೀವು ರೀಲ್ಸ್ಗಳು ಏನು ನೋಡ್ತಿರ್ತಿರ್ಲಿ, ಅವಾಗ ಒಂದು ಕೆಲವೊಂದಿಷ್ಟು ವಿಡಿಯೋಗಳು ಇಷ್ಟ ಆಕಾವ ನಿಮಗೆ. ಅಂದ್ರೆ ಕೆಲವೊಂದಿಷ್ಟು ವಿಡಿಯೋಗಳು ಆಡಿಯನ್ಸ್ಗಳಿಗೆ ಭಾಳ ಇಷ್ಟ ಆಗಿರ್ತಿರ್ತಾವೆ. ಅಂಥ ಒಂದು ವಿಡಿಯೋಗಳಿಗೆ ನೀವು ಕಾಂಪ್ಲಿಮೆಂಟ್ರಿ ಕೊಡೋದು ಅಂದ್ರೆ ಅಂಥ ಒಂದು ವಿಡಿಯೋಗಳನ್ನ ನೀವು ಟ್ರೋಲರ ಮಾಡಿರಿ ಅಥವಾ ಅವಕ್ಕೆ ರಿಯಾಕ್ಷನರ ಮಾಡಿರಿ ಅಥವಾ ಅವು ಹಿಂದೆ ಮುಂದೆ ನೀವು ಒಂದು ಪೇಸ್ ಕೊಟ್ಟು ನೀವು ಏನು ಇಷ್ಟ ಬರ್ತದೆ ಅದು ನೀವು ಮಾಡಿರಿ. ಇದು ಇವುಗಳನ್ನ ಮಾಡ್ಕೊಂಡು ನೀವು ಆರಾಮಾಗಿ ನಿಮ್ಮ ಚಾನಲ್ನ ವೈರಲ್ ಮಾಡ್ಕೊಬೋದು ಅಂತೇಳಿ ಅಪ್ಡೇಟ್ ಬಂದೈತೆ. ಸೊ ಫ್ರೆಂಡ್ಸ, ನಿಮ್ಗೆ ಎಕ್ಸಾಂಪಲಾಗಿ ನಿಮ್ಮ ಪ್ರಾಕ್ಟಿಕಲಾಗಿ ನಿಮ್ಗೆ ಹೇಳ್ಬೇಕಂದ್ರೆ ನಾನು ಗೂಗಲ್ನ ಓಪನ್ ಮಾಡ್ತೀನಿ. ಈಗ ಗೂಗಲ್ದಾಗ ಹೋಗ್ಬಿಟ್ಟು ಇಲ್ಲಿ ನೋಡ್ಬೋದು ನೀವು, ಯೂಟ್ಯೂಬ್ ಶಾರ್ಟ್ಸ್ ರಿಮಿಕ್ಸ್ ಅಪ್ಡೇಟ್ ಅಂತ ಕೊಟ್ಟಿರ್ತಾನೆ. ರಿಮಿಕ್ಸ್ ಅಂದ್ರೆ ಏನಪ್ಪ ಅಂದ್ರೆ ಯಾವುದೋ ಒಂದು ವಿಡಿಯೋ ಇರ್ತೈತಿ, ಅವಕ್ಕೆ ನೀವು ರಿಮಿಕ್ಸ್ ಕಂಟೆಂಟ್ ಕೊಟ್ಟು ನೀವು ಅವಕ್ಕೆ ಒಪಿನಿಯನ್ ನೀವು ರಿಯಾಕ್ಷನ್ ಮಾಡೋದು. ಇಲ್ಲಿ ನೀವು ನೋಡ್ಬೋದು, ಈ ಒಂದು ಅಪ್ಡೇಟ ಬಂದದ್ದು ಅವ್ರದ್ದು ಒಂದು ವೆಬ್ಸೈ ಅಫಿಷಿಯಲ್ ವೆಬ್ಸೈಟ್ನಾಗ ಹೇಳ್ಕೊಂಡಾರ ಅವ್ರು. ಈ ಒಂದು ಅಪ್ಡೇಟ ಈ ಥರ ಎಲ್ಲ ಬರ್ತೈತಿ, ಈ ಥರ ಒಂದಿಷ್ಟು ಫ್ಯೂಚರ್ಸ್ಗಳು ಇದಾವೆ ಅಂತೇಳಿ ಇವುಗಳನ್ನ ಇಲ್ಲಿ ನೋಡ್ಕೋಬೋದು ನೀವು ಇಲ್ಲಿ.
ಇಲ್ಲರೆಲ್ಲ ನಾವು ಒಂದು ನಾಲ್ಕೈದು ಅಪ್ಡೇಟ್ಗಳನ್ನ ಕೊಟ್ಟಾರ ಇಲ್ಲಿ ಯೂಟ್ಯೂಬ್ ಶಾರ್ಟ್ಸ್ ಮೇಲೆ ರಿಮಿಕ್ಸ್ ಮೇಲೆ ಬಂದಿರುವಂಥ ಅಪ್ಡೇಟ್ಗಳಿವು. ಇದ್ರೊಳಗೆ ಇಂಪಾರ್ಟೆಂಟ್ ಆಗಿರುವಂಥ ಎರಡು ಹೇಳ್ತೀನಿ ನಿಮಗೆ. ಒಂದನೇದು ಬಂದುಬಿಟ್ಟು ಗ್ರೀನ್ ಸ್ಕ್ರೀನ್ ಮೇಲೆ, ಎರಡನೇದು ಬಂದುಬಿಟ್ಟು ರಿಫ್ಲೆಕ್ಷನ್ ಮೇಲೆ. ರಿಫ್ಲೆಕ್ಷನ್ ಅಂದ್ರೆ ಡಬಲ್, ಆಚೆಗೆ ಒಂದು ರೀಲ್ಸ್ ಇರೈತಿ, ಈಚೆಗೆ ಒಂದು ನೀವು ಒಂದು ಪೇಸ್ ಕೊಟ್ಟು ನೀವು ಆ ಒಂದು ರೀಲ್ಸ್ ನೋಡ್ಕೋತನ ಅದಕ್ಕೆ ರಿಯಾಕ್ಷನ್ ಕೊಡೋದು. ಇದು ಒಂದನೇ ಅಪ್ಡೇಟ್ ರಿಮಿಕ್ಸ್ ಮ್ಯಾ ರಿಮಿಕ್ಸ್ ಅಂತೇಳಿ. ಯಾವುದೋ ಒಂದು ಶಾರ್ಟ್ ವೀಡಿಯೋಗಳು ವೈರಲ್ ಆಗ್ತಿರ್ತೈತಿ, ಆ ಒಂದು ವೈರಲ್ ಆಗ್ತಿರುವಂಥ ಶಾರ್ಟ್ ವೀಡಿಯೋಗೆ ನೀವು ರಿಯಾಕ್ಷನ್ ಮಾಡೋದು, ಇದು ಒಂದು ಅಪ್ಡೇಟ. ಈ ಒಂದು ಫ್ಯೂಚರ್ ಬಂದೈತಿ. ಎರಡನೇ ಒಂದು ಫ್ಯೂಚರ್ ಬಂದ್ಬಿಟ್ಟು ಗ್ರೀನ್ ಸ್ಕ್ರೀನ್. ಈಗ ಸಪೋಸ್ ಯಾವುದೋ ಒಂದು ವೀಡಿಯೋ ನೀವು ಇಷ್ಟ ಆಕೈತೆ ತಿಳ್ಕೊರಿ, ಆ ಒಂದು ವೀಡಿಯೋಕ್ಕೆ ನಿಮ್ಮ ಒಂದು ಫೇಸ್ನ ಡೈರೆಕ್ಟಾಗಿ ಆ ನಿಮ್ಮ ಒಂದು ವೀಡಿಯೋ ಕೊಟ್ಟು ನೀವು ಮುಂದೆ ಇಡೋದು, ಆ ಒಂದು ರೀಲ್ಸ ಹಿಂದೆ ಪ್ಲೇ ಆಕಿರ್ತೈತಿ, ನೀವು ಮುಂದಿರೋದು. ಅಂದ್ರೆ ನಿಮ್ಮ ಒಂದು ಬ್ಯಾಕ್ಗ್ರೌಂಡ್ ಎಲ್ಲ ರಿಮೂವ್ ಆಕೈತಿ, ನಿಮ್ಮ ಒಂದು ಸ್ಟಿಕರ್ ಟೈಪ್ ನೀವು ಅಟ್ಟ ಬಂದಲ್ಲಿ ಮಗ್ಲ ಆ್ಯಡಪ್ ಆಕೇರಿ. ಸೊ ಫ್ರೆಂಡ್ಸ್, ಈ ಥರ ನೀವು ಈ ಒಂದು ಯಾವುದೋ ಒಂದು ವಿಡಿಯೋ ಇಷ್ಟ ಆದ್ರೆ ನೀವು ಮಾಡ್ಕೋಬೋದು. ಆ ಒಂದೆಲ್ಲ ನಮ್ಗೆ ಇಮೇಜ್ಗಳನ್ನ ಗೂಗಲ್ ಸರ್ಚ್ ಮಾಡ್ಕೊಂಡು ಸಿಗಲಿಲ್ಲ, ಅದಕ್ಕೆ ನಾನು ಡೈರೆಕ್ಟಾಗಿ ಈ ಥರ ನಿಮ್ಗೆ ಹೇಳಕತ್ತನು. ಸಪೋಸ್ ನೀವು ಯಾವುದೋ ಒಂದು ನೀವು ಈ ಒಂದು ಅಪ್ಡೇಟ್ಗಳನ್ನ ಈ ಒಂದು ಆಪ್ಷನ್ಗಳು ಬಂದಿಲ್ಲಪ್ಪ ಅಂದ್ರೆ ಸ್ವಲ್ಪ ವೇಟ್ ಮಾಡಿರಿ, ಬರ್ತಾವೆ. ಸೊ ಫ್ರೆಂಡ್ಸ, ಇನ್ನೂ ಎರಡು ಮೂರು ಅಪ್ಡೇಟ್ಗಳು ಬರ್ತಾವೆ, ಬಂದಾವು. ಅವುಗಳ ಬಗ್ಗೆ ನಾವು ವಿಡಿಯೋ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ನಿಮಗೆ ಪ್ರಾಕ್ಟಿಕಲಾಗಿ ತಿಳಿಸ್ಬೇಕಂದ್ರೆ ಆದ್ರೆ ನಿಮಗೂ ಇಲ್ಲಿ ಅರ್ಥ ಆಗೋದಿಲ್ಲ. ಸೊ ಫ್ರೆಂಡ್ಸ, ಇಲ್ಲಿ ಕೆಳಗೆ ಒಂದಿಷ್ಟು ವಿಡಿಯೋಗಳು ಇಟ್ಟಿರ್ತಾನೆ ಟ್ಯೂಟೋರಿಯಲ್, ಅವುಗಳನ್ನ ಇಲ್ಲಿ ನೋಡ್ಕೊಂಬಿಟ್ಟು ನೀವು ಇಲ್ಲಿ ನೋಡಿ ತಿಳ್ಕೊಬೋದು. ಸೊ ಫ್ರೆಂಡ್ಸ, ಇವುಗಳು ಇಲ್ಲಿ ಕೊಟ್ಟು ವಿಡಿಯೋಗಳನ್ನ ಲಿಂಕ್ ಎಲ್ಲ ಇಲ್ಲಿ ಆ್ಯಡಪ್ ಆಗಿರ್ತಾವೆ ಮತ್ತು ಇಂಗ್ಲೀಷ್ನಾಗ ಇಲ್ಲಿ ಕೊಟ್ಟಿರ್ತಾನೆ. ಸಪೋಸ್ ಇಲ್ಲೆಲ್ಲ ಇಂಗ್ಲೀಷ್ನಾಗ ಏನೈತ್ಲೆ ಇದೆಲ್ಲ ಇದು ಇಲ್ಲಿ ಮ್ಯಾಲೆ ಮೂರು ಡಾಟ್ ಅದಾವಲ್ಲ, ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಟ್ರಾನ್ಸ್ಲೇಟ್ ಅಂತ ಕೊಟ್ಟಿರ್ತಾನಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಎಲ್ಲನೂ ಕನ್ನಡದಾಗ ಟ್ರಾನ್ಸ್ಲೇಟ್ ಆಕೈತಿ, ನೋಡ್ಬೋದು ನೀವು ಇಲ್ಲಿ ಕನ್ನಡದಾಗ ನೀವು ಓದ್ಕೊಂಬಿಟ್ಟು ಈ ಒಂದು ಅಪ್ಡೇಟ್ ಬಗ್ಗೆ ನೀವು ತಿಳ್ಕೊಬೋದು. ಸೊ ಫ್ರೆಂಡ್ಸ, ಈ ಒಂದು ಅಪ್ಡೇಟ ಬಂದೈತಿ. ಈ ಒಂದು ಅಪ್ಡೇಟೆಲ್ಲ ಯಾರಿಗೆಲ್ಲ ಜಿಮೇಲ್ಗೆ ಮೇಲ್ ಬಂದೈತಿಲ್ಲ. ಸೊ ಫ್ರೆಂಡ್ಸ, ನಿಮ್ಗೆ ಆಲ್ರೆಡಿ ಈ ಒಂದು ವರ್ಕ್ ಅನ್ನೋದು ಆಕೈತಿ ಅಂದಂಗೆ, ಮತ್ತು ಈ ಥರ ನೀವು ಒಂದು ಯೂಟ್ಯೂಬ್ ಚಾನಲ್ನ ನೀವು ಗ್ರೋ ಮಾಡ್ಕೊಬೋದು ಅಂದಂಗೆ. ಸಪೋಸ ಇವನ್ನ ಬಂದಿಲ್ಲಪ್ಪ ಈ ಒಂದು ಜಿಮೇಲ್ಗೆ ಈ ಒಂದು ಮೇಲ್ ಬಂದಿಲ್ಲಪ್ಪ, ಮತ್ತು ನಾನು ಯೂಟ್ಯೂಬ್ ಶಾರ್ಟ್ಸ್ ಶಾರ್ಟ್ಸ್ ನನ್ನ ಒಂದು ಯೂಟ್ಯೂಬ್ ಶಾರ್ಟ್ನಾಗು ಈ ಒಂದು ರಿಮಿಕ್ಸ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಬೇರೆ ಏನೋ ಓಪನ್ ಆಗತ್ತಪ್ಪ ಅಂದ್ರೆ ನೀವು ಸ್ವಲ್ಪ ವೇಟ್ ಮಾಡಿರಿ, ಅಥವಾ ನೀವು ಒಂದು ವಾಟ್ಸಪ್ ಯೂಟ್ಯೂಬ್ನಾಗ ಹೋಗಿ ಪ್ಲೇಸ್ಟೋರ್ದಾಗ ಅಪ್ಡೇಟ್ ಮಾಡ್ಕೋರಿ. ಖಂಡಿತವಾಗಿ ಹೇಳ್ತೀನಿ, ನೂರಕ್ಕೆ ನೂರು ಪರ್ಸೆಂಟ್ ಈ ಒಂದು ಅಪ್ಡೇಟ್ ಬಂದೈತಿ. ಮತ್ತು ಬಂದ ಮೇಲೆ ಎಲ್ಲರೂ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ವೈರಲ್ ಮಾಡ್ಕೋರಿ, ಗ್ರೋ ಮಾಡ್ಕೋರಿ ಅಂತ ಹೇಳ್ಕೊತ ಈ ಒಂದು ವಿಡಿಯೋನ ಇಲ್ಲಿ ಮುಗ್ಸಾಕತ್ತನು. ಮತ್ತು ನಿಮಗೆ ಮುಂದಿನ ಒಂದು ವಿಡಿಯೋದಾಗ ಮತ್ತೆ ನಿಮಗೆ ಭೇಟಿ ಹಾಕೋನು, ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತೀನಿ ಅಂತೇಳಿ. ಅಲ್ಲಿವರೆಗೂ ಟಾಟಾ.